ಎಲ್ಲರಿಗೂ ನಮಸ್ಕಾರ, Lallikairuchiಗೆ ಸ್ವಾಗತ. ನಾನಿವತ್ತು ಬಾರ್ಲಿ ಉಪಯೋಗಿಸ್ಬಿಟ್ಟು ಗಂಜಿ ಮಾಡೋದು ತೋರಿಸ್ತಾ ಇದ್ದೀನಿ. ಏನೇನು ಬೇಕಂತ ಹೇಳ್ತೀನಿ. ಬಾರ್ಲಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಪೌಡ್ರ್ ಮಾಡಿ ಇಟ್ಕೊಂಡು ಈಸಿಯಾಗಿ ಮಾಡ್ಬೋದು ಬಾರ್ಲಿ ಗಂಜಿನ. ಜೀರಿಗೆ ಪೌಡ್ರು, ಉಪ್ಪು ಮೂರನ್ನೂ ಉಪಯೋಗಿಸ್ಬಿಟ್ಟು ಬಾರ್ಲಿ ಗಂಜಿ ಯಾವ ಯಾವ ರೀತಿ ಮಾಡೋದಂತ ನೋಡೋಣ. ಇದು ಹುರಿಬೇಕು, ನೀಟಾಗಿ ತೊಳಿಬೇಕು. ಮೂರು ಸಲ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಹುರ್ ಹುರಿದ್ಬಿಟ್ಟು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಬೇಗ ಮಾಡ್ಕೋಬೋದು ಗಂಜಿನ, ಒಳ್ಳೆಯದು ಸಮ್ಮರ್ಗೆ. ಸ್ಟವ್ ಆನ್ ಮಾಡೋಣ. ಇದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಎರಡು ಸ್ಪೂನ್ ಎರಡು ಲೋಟ ಮಾಡ್ತಾಯಿದ್ದೀನಿ. ಈ ಗ್ಲಾಸಲ್ಲಿ ಎರಡು ಲೋಟ ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡೋಣ. ತಿರುತ್ತಾನೇ ಇರಬೇಕು ಇದು ಗಂಜಿ, ಚೆನ್ನಾಗಾಗುತ್ತೆ ಈ ರೀತಿ ಮಾಡ್ಕೊಂಡ್ರೆ. ಕುದಿ ಬರ್ತಾ ಇದೆ ಗಂಜಿ, ಚೆನ್ನಾಗಿರುತ್ತೆ ಇದು ಸಮ್ಮರಲ್ಲಿ. ಮಕ್ಕಳಿಗೆ ಹೊಟ್ಟೆ ನೋವು, ದೊಡ್ಡವ್ರಿಗೂ ಹೊಟ್ಟೆ ನೋವು ಏನಾರ ಇದ್ದರೆ ಬಾರ್ಲಿ ಗಂಜಿ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು, ಹೆಲ್ತಿಗೆ ಒಳ್ಳೆಯದು. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ರಾಗಿ ಗಂಜಿನೂ ಇದನ್ನು ನಾನು ಹೇಳಿರೋ ಪ್ರಕಾರ ಮಾಡ್ಕೊಂಡ್ರೆ ಈಸಿಯಾಗಿ ಆಗುತ್ತೆ. ಚೆನ್ನಾಗಿ ತೊಳೆದ್ಬಿಟ್ಟು ಮೂರು ಸಲ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಮಿಕ್ಸಿಯಲ್ಲೇ ಒಂದೊಂದು ಕೆ ಜಿ ಅರ್ಧ ಅರ್ಧ ಕೆ ಜಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಯಾವ ಬೇಕಾದರೂ ಒಂದೊಂದು ಸ್ಪೂನು ಎರಡು ಹಾಕ್ಬಿಟ್ಟು ಒಂದು ಲೋಟ ಮಾಡ್ಕೊಂಡು ಕುಡಿಬೋದು. ಸ್ವಲ್ಪ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಇದು ಬೇಕಾದರೆ ಹಾಕ್ಕೋಬೋದು, ಆಪ್ಷನಲ್ಲು ಜೀರಿಗೆ ಪೌಡ್ರು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು.
ರೆಡಿಯಾಗಿದೆ ಬಾರ್ಲಿ ಗಂಜಿ. ಇನ್ನೂ ಸ್ವಲ್ಪ ಸ್ವಲ್ಪ ಗಟ್ಟಿ ಬೇಕಾದ್ರೂ ಮಾಡ್ಕೊಳ್ರಿ, ನಾನು ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೀನಿ. ಬಾರ್ಲಿ ಗಂಜಿ ರೆಡಿಯಾಗಿದೆ. ರೆಡಿಯಾಗಿದೆ ಬಾರ್ಲಿ ಗಂಜಿ. ನಾನು ಮಾಡಿರೋ ಬಾರ್ಲಿ ಗಂಜಿ ನಿಮ್ಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.